Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹನ್ನೊಂದು ಗಂಟೆ ಆಯಿತು ಟೈಮು. ಇವತ್ತು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಹೀಗೆ ನಾನು ತುಂಬ ದಿನಗಳೇ ಆಗೋಯ್ತು ವ್ಲಾಗ್ನ ಮಾಡೋದಕ್ಕೆ ಆಗ್ತಿಲ್ಲ. ಒನ್ ಮಂತ್ ಆಯಿತು ಅನ್ಕೋತೀನಿ ಹತ್ರ ಹತ್ರ. ಟೈಮ್ ಸಿಗದಿರೋದಕ್ಕೆ ಕಾರಣ ನನಗೆ ಯಾವುದನ್ನು ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಶೂಟ್ ಮಾಡಿಕೊಂಡ್ರು ಒಂದೆರಡು ವೀಡಿಯೋನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಆಗ್ತಾನೇ ಇಲ್ಲ. ಸೊ ಎಷ್ಟೋ ಟ್ರೈ ಮಾಡ್ತಿದ್ದೀನಿ, ಆಗ್ತಾನೇ ಇಲ್ಲ. ಸೊ ಹಂಗಾಗಿ ನನಗೆ ಮಾಡೋದಕ್ಕಾಗಲಿಲ್ಲ. ಸರಿ, ಸ್ವಲ್ಪ ದಿನ ಗ್ಯಾಪ್ ತೊಗೊಳ್ಳೋಣ, ಸೊ ನನ್ನ ಕೈಯಲ್ಲಿ ಯಾವಾಗ ಆಗುತ್ತೋ ಆವಾಗ ವ್ಲಾಗ್ ಮಾಡೋಣ, ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೇ ಇದ್ದೆ. ಸೊ ಇವತ್ತು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆ ಆಯಿತು ಟೈಮ್ ಆಲ್ರೆಡಿ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ತಮ್ನೆಲಲ್ಲಿ ನೋಡಿರೋ ಹಾಗೆ ಕೋರ್ಸ್ ಏನೋ ಮುಗಿತಾ ಬಂತು. ನಾನು ಶಾಪ್ನ ಯಾವಾಗ ಓಪನ್ ಮಾಡ್ತೀನಿ, shop ಓಪನ್ ಮಾಡ್ತೀನ ಇಲ್ವಾ, ಎಲ್ಲಿ ಶಾಪ್ನ ನೋಡಿದ್ದೀನಿ, ಸೊ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇದು ತುಂಬ ತಲೆಯಲ್ಲಿ ಏನೇನೋ ಪ್ಲ್ಯಾನ್ಸ್ ಇದೆ, ಏನೇನೋ ಓಡ್ತಾ ಇದೆ, ಬಟ್ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಬಜೆಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ. ಮೇಯ್ನ್ ಬಜೆಟ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು, ಅಮೌಂಟ್ ಇಲ್ಲದೆ ಇರೋದಕ್ಕೆ ಕಾರಣ ಏನು ಮಾಡೋದಕ್ಕಾಗ್ತಾ ಇಲ್ಲ. ಸೊ ಮನೆಯದು ಕೂಡ ಇ ಎಮ್ I ಇರೋದ್ರಿಂದ ನಮ್ಮ ಹಸ್ಬೆಂಡ್ ಮೇಲೆ ನಾನು ಪ್ರೆಷರ್ ಹಾಕೋದಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಆರ್ಡರ್ಸ್ ಎಲ್ಲ ಬರ್ತಾಯಿದಲ್ವ, ಅದ್ರ ಮುಖಾಂತರನೇ ಅದು ಇದು ಅಂತ ಹಾಗೆ ಹೀಗೆ ಮೇಂಟೈನ್ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ shop ಓಪನ್ ಮಾಡಿದ್ರೆ ಏನಿಲ್ಲ ಅಂದರೂ ಸಿಂಪಲಾಗಿ ನಾವು ಓಪನ್ ಮಾಡಬೇಕು ಅಂತ ಅಂದ್ಕೊಂಡ್ರು ನನಗೆ ಫೈವ್ ಲ್ಯಾಕ್ ಬೇಕೇ ಬೇಕು. ಸಿಂಪಲ್ಲಾಗಿ ಚಿಕ್ಕದಾಗಿ ಎಲ್ಲ ಸಣ್ಣ ಪುಟ್ಟ ಮಾಡ್ಕೋತೀವಿ ಅಂದ್ರೂ ಬೇಕೇ ಬೇಕು. ಇಲ್ಲ ಅಟ್ಲೀಸ್ಟ್ ನಾವು ವುಡ್ ವರ್ಕ್ಸ್ ಎಲ್ಲ ಜಾಸ್ತಿ ಮಾಡಿಸಲ್ಲ, ಸಿಂಪಲ್ಲಾಗಿ ಇಟ್ಕೋತೀವಿ ಅಂತ ಅಂದ್ರೂ ಕೂಡ three three and half lakh ಬೇಕೇ ಬೇಕು. ಅಡ್ವಾನ್ಸೇ ಏನಿಲ್ಲ ಅಂದರೂ one lakh eighty thousand seventy thousand ಆ ಥರ ಕೇಳ್ತಾರೆ. ಹಂಗೂ ನಾವು ಇರೋದು ಒಳಗಡೆಗೆ, ಅಲ್ಲೇ ಅಷ್ಟು ಕೇಳ್ತಾರೆ ಅಮೌಂಟು. ಹಾಗಾಗಿ ತುಂಬ ರಿಸ್ಕ್ ಅಂತ ಅನಿಸುತ್ತೆ ಅನಿಸ್ತು ನಮಗೆ. ಸೊ ಅಷ್ಟು ಬಜೆಟ್ ಬೇಕು, ಬೇಕೇ ಬೇಕು. ಸೊ ನಾನಿವಾಗ ಪ್ರಾಡಕ್ಟ್ಸ್ ಮೇಲೆ ಹಾಕ್ಕೊಂಡಿರೋ ಹಾಕಿರೋ ಇನ್ವೆಸ್ಟ್ಮೆಂಟೇ ನಾನು ತಿರ್ಗಾ ರಿಟರ್ನ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದಿನ ಬೇಕಾಗುತ್ತೋ ನನಗೆ ಗೊತ್ತಿಲ್ಲ. ಸೊ ಹಂಗಾಗಿ ರಿಸ್ಕ್ ಬೇಡ ಅಂತ ಅಂದ್ಬಿಟ್ಟು ನಾನು ನೋಡೋಣ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಈಗ ಸದ್ಯಕ್ಕೆ ಮಾಡ್ಕೋತಾ ಇದ್ದೀನಿ. ಸೊ ನಾನು ಇನ್ನೂ ಏನು ಸೆಟಪ್ ಮಾಡ್ಕೊಂಡಿಲ್ಲ, ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ದೀನಿ ಏನು ಅಂತಂದ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಈಗ ಬಂದು ಬೇಸಿಗೆ ಅಲ್ವಾ, ಸಂಡಿಗೆ ಮಾಡ್ಕೊಳ್ಳೋಣ ಅಂತ. ಸೊ ನನಗೆ ಟೈಮ್ ಸಿಕ್ಕೋದೇ ರೇರು, ಟೈಮ್ ಸಿಕ್ಕಲ್ಲ, ಟೈಮ್ ಸಿಕ್ಕಿದಾಗ ಏನಾದರೂ ಮಾಡೋಣ ಅಂತ. ಸೊ ಏನಾದರೂ ಟೈಮ್ ಸಿಕ್ಕಿದಾಗ ಮಾಡ್ಕೋತೀನಿ, ಬಟ್ ಅದನ್ನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದರೆ ಕೆಲವೊಂದು ಟೈಮ್ ಇಂಟ್ರೆಸ್ಟ್ ಇರಲ್ಲ, ಕೆಲವೊಂದು ಟೈಮ್ ಫುಲ್ಲು ಟಯರ್ಡ್ ಆಗೋಗಿರುತ್ತೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಹಾಗೆ ಇದ್ಬಿಡ್ತೀನಿ, ಹಾಗೆ ಆಗೋದೇ ಇಲ್ಲ. ಸರಿ ಅಂತಂದ್ಬಿಟ್ಟು ಇವತ್ತು ಸಂಡಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನನಗೆ ಈ ವಿಡಿಯೋದಲ್ಲಿ ತೋ ತಿಳಿಸ್ಕೊಡ್ತೀನಿ.
ಹಾಗೆಯೇ ನಾನು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, shop ಹೇಗೆ ಮನೇಲೇ ಯಾವ ರೀತಿ ನಾನೆಲ್ಲ ಪ್ಲ್ಯಾನ್ನ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಂಡಿಗೆ ಬಂದು ನಾನಿಲ್ಲಿ ಸಬ್ಬಕ್ಕಿ ಸಂಡಿಗೆ ಮಾಡೋಣ ಅಂತ ಅಂದ್ಬಿಟ್ಟು ವಿಪರೀತ ಬಿಸಿಲು. ಸೊ ಆಲ್ರೆಡಿ ಹನ್ನೊಂದು ಗಂಟೆ ಆಗೇ ಹೋಯಿತು. ಬೆಳಗ್ಗೆನೇ ಮಾಡ್ಕೊಂಡಿದ್ರೆ ಸರಿ ಹೋಗುತ್ತೆ. ನಮ್ಮ ಹಸ್ಬೆಂಡ್ ಹೋಗೋಕ್ಕೆ ನನಗೆ ನಾ eight thirty nine o'clock ಆಗಿಬಿಡತ್ತೆ. ಸೊ ಹಂಗಾಗಿ ಇನ್ನು ಮಗು ಬೇರೆ ಇರ್ತಾಳಲ್ಲ, ಅದು ಇದು ಅಂತ ಹಂಗೆ ಟೈಮ್ ಸರಿಯೇ ಹೋಗುತ್ತೆ, ಟೈಮೇ ಸಿಕ್ಕಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಬೇಗ ಆಗುತ್ತೆ ಸಂಡಿಗೆ ಹಪ್ಪಳ, ಮತ್ತು ದೇಹಕ್ಕೂ ಒಳ್ಳೆಯದು, ತಂಪು ಕೂಡ ಅದು. ಹಾಗಾಗಿ ಸಂಡಿಗೆ ಮಾಡೋಣ ಅಂತ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಕ್ಯಾಶುವಲಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಎಲ್ಲ ಮಾಡ್ತಾನೆ ಇರ್ತಾರೆ. ಸೊ ನಾನು ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ.
ನಾನು ತುಂಬ ದಿನದಿಂದ ಅನ್ಕೋತಿದ್ದೆ ಚಕ್ಲಿ ನಿಪ್ಪಟ್ಟು ಎಲ್ಲ ಸ್ವಲ್ಪ ಸ್ಟೋರೇಜ್ ಮಾಡಿಟ್ಕೊಂಡು ಬಿಡೋಣ ಅಂತ. ನನ್ನ ಮಗಳಿಗೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತೆ, ಸೊ ಸ್ಕೂಲ್ಗೆ ಬೇರೆ ಹೋಗ್ತಾ ಇದ್ದಾಳೆ. ಸೊ ಔಟ್ಸೈಡ್ ಫುಡ್ಡು ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕೂಡ ಬೈತಾ ಇರ್ತಾರೆ. ಸೊ ನಾನು ಇಲ್ಲಿ ಏನು ಹೇಳ್ತಿದ್ದೆ ಅಂದರೆ, ಬ್ಯಾಕ್ಗ್ರೌಂಡು ಕಿಟಕಿಗೆ ಬೆಳಕು ಬರ್ತದೆ, ಸೊ ವೀಡಿಯೋ ಅಷ್ಟು ಕ್ಲಾರಿಟಿ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಬಿಸಿಲು ಬೀಳ್ತಾ ಇರುತ್ತೆ, ಡೈರೆಕ್ಟ್ ಬೀಳ್ತಾ ಇರುತ್ತೆ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಆಗಿರಲಿಲ್ಲ. ಸರಿ ನೋಡೋಣ ಅಂತ ಅಂದ್ಬಿಟ್ಟು ಸಬ್ಬಕ್ಕಿ ಸಂಡಿಗೆ ಮಾಡೋಣ, ತಂಪು ಕೂಡ ಅಲ್ವಾ, ಅದು ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ಸೊ ಸರಿ ಮಾಡೋಣ ಅಂತ ಇಲ್ಲಿ ಬಂದು ನಾನು ದೊಡ್ಡ ದಪ್ಪ ಸಂಡಿಗೆ ಮತ್ತು ಸ್ಮಾಲ್ ಸಂಡಿಗೆ ಬರುತ್ತಲ್ಲ, ಪಾಯಸ ಎಲ್ಲ ಮಾಡ್ತಾರಲ್ವ ಆ ಥರ ಎರಡು ಸಂಡಿಗೆ ನಾನು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟಾದರೆ ಸಾಕಾಗುತ್ತೆ. ದೇಹಕ್ಕೂ ತಂಪು ಮತ್ತು ಒಳ್ಳೆಯದು ಕೂಡ, ತುಂಬ ಮತ್ತು ತುಂಬ ಚೆನ್ನಾಗಿರುತ್ತೆ. ಅದೊಂಥರ ಗ್ಲಾಸ್ ಹಪ್ಪಳ ಇದ್ದಂಗೆ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಎಲ್ಲ ಮಾಡಿದರೆ, ನೀವು ಯಾವ ರೀತಿ ಮಾಡಿದರೆ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಬಂದಿತ್ತು ಅಂತ. ಹಾಗೆಯೇ ನೋಡಿ, ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ತೊಗೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಿಗೆ ನನ್ನ ಪ್ರಕಾರ ಒಂದು ಹಂಡ್ರೆಡ್ ಅಂತೂ ಆಗೇ ಆಗುತ್ತೆ ಆರಾಮಾಗಿ. ಬೇಕಂದರೆ ಸೆಂಟ್ರಲ್ಲಿ ಮಾಡ್ಕೋಬೋದು. ಇನ್ನೊಂದು ನಾನು ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಅವಲಕ್ಕಿ ಮಿಕ್ಸ್ಚರು ಆ ಥರ ಎಲ್ಲ ಮಾಡ್ಕೋತಾ ಇರ್ತೀನಿ. ಸೊ ಹಂಗಾಗಿ ಸುಮ್ಮನೆ ಎಲ್ಲ ಜಾಸ್ತಿ ಮಾಡಿದ್ರೆ ಹೆವಿ ಆಗುತ್ತೆ, ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಮತ್ತು ಇಲ್ಲಿ ಸಣ್ಣ ಸಬ್ಗೆ ಮತ್ತು ದಪ್ಪ ಸಬ್ಗೆ ಬರುತ್ತಲ್ವ, ಅದನ್ನು ಎರಡು ಮಿಕ್ಸನ್ನು ನಾನು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಟಿಪ್ಸ್ ಕೂಡ ಹೇಳ್ತೀನಿ. ಏನಪ್ಪ ಅಂತಂದರೆ, ಇವಾಗ ನಾವು ಅದನ್ನು ನೆನೆಸೋಕ್ಕದಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಮೇಲೆ ಬೇಕಾಗುತ್ತೆ. ಹಂಗಾಗಿ ಇದನ್ನು ನಾವು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡಿಕೊಂಡು ಆಮೇಲೆ ನೆನೆಸೋದ್ರಿಂದ ಒಂದು ಟೆನ್ ಮಿನಿಟ್ಸ್ ಸಾಕು, ಬೇಗ ನೆಂದೋಗ್ಬಿಡುತ್ತೆ, ಬೇಗ ಮಾಡ್ಕೋಬೋದು. ಸೊ ಅದು ಗಂಜಿ ರೂಪಕ್ಕೆ ಬರಬೇಕಲ್ವ, ಸೊ ಹಂಗಾಗಿ ಅದನ್ನು ನಾನು ನೀಟಾಗಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಅದೇನು ಗಟ್ಟಿ ಇರೋದಿಲ್ಲ, ಬೇಗ ಗ್ರೈಂಡ್ ಆಗಿಬಿಡುತ್ತೆ. ಸ್ವಲ್ಪ ರವೆ ರವೆ ತರಿ ತರಿಯಾಗಾದರೆ ಸಾಕಾಗುತ್ತೆ ಕರೆಕ್ಟಾಗಿ. ಇದನ್ನು ನಾನು ಎತ್ತಿಟ್ಕೊತಾ ಇದ್ದೀನಿ. ಇದು ಕರೆಕ್ಟಾಗಿ ಒಂದು ಕಪ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಹಿಟ್ಟಿಗೆ, ಅಂದರೆ ಸಬ್ಬಕ್ಕಿ ಹಿಟ್ಟಿಗೆ, ಇದಕ್ಕೆ ನಾನು ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಸೊ ಕರೆಕ್ಟಾಗಿ ಅಳತೆ ನೋಡಿಕೊಂಡು ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ನಾನು ಮೂರು ಕಪ್ ಸೇಮ್ ಅದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ.
ಸೊ ಇದನ್ನೆಲ್ಲ ನಾನು ಮೊದಲು ಮಾಡಬೇಕಾದ್ರೆ ತುಂಬ ಬೋರಿಂಗ್ ಅನಿಸ್ತಾ ಇತ್ತು, ಈಗೇನು ಅನಿಸಲ್ಲ, ಈಗೆಲ್ಲ ಸ್ವಲ್ಪ ರೂಢಿ ಆಗೋಗಿದೆ. ಮದುವೆಗೆ ಮುಂಚೆ ಇದೇನಪ್ಪ ಇವೆಲ್ಲ ರಿಸ್ಕ್ ಎಲ್ಲ ಬೇಕಾ, ಅಂಗಡಿಯಿಂದ ತೊಗೊಂಡು ಬಂದು ತಿಂದ್ಬಿಡ್ಬೋದಲ್ವ ಅಂತ ಅನಿಸ್ತಿತ್ತು. ಈಗೇನು ಅನಿಸಲ್ಲ. ಸೊ ಮಾಡೋದೊಂಥರ ಖುಷಿ ಆಗುತ್ತೆ ನನಗೆ, ಒಂಥರ ಕ್ಯೂರಿಯಾಸಿಟಿ ಕೂಡ ಹಾಗೇ ಇರುತ್ತೆ. ಇದು ನಾನು ಇಲ್ಲಿ ನೋಡಿ ನೀರು ಹಾಕಿ ಇಟ್ಟಿದ್ದೀನಲ್ಲ, ಒಂದು ಟೆನ್ ಮಿನಿಟ್ಸ್ ಆದರೆ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ನಾವು ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಣಗಿರೋ ಮೆಣಸಿನಕಾಯಿ ಕೂಡ ಸೇರಿಸ್ಕೋಬೋದು. ನಂಗಿಲ್ಲಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ಲೇವರು ಇಷ್ಟ ಆಗುತ್ತೆ, ಹಂಗಾಗಿ ಅದನ್ನೇ ತೊಗೊಂಡಿದ್ದೀನಿ. ನೀರು ಹಾಕ್ದಿರ ಗ್ರೈಂಡ್ನ ಮಾಡ್ಕೊಬೇಕು. ಈ ಮಿ ಈ ಮಿಕ್ಸಿನ ಸ್ವಲ್ಪ ಹಾಗೇ ಇಟ್ಕೋಬೇಕಾಗತ್ತೆ. ಹಾಗೆ ನನ್ನ ಮಗಳು ಕೂಡ ಮಮ್ಮಿ ಮಮ್ಮಿ ಅಂತ ಅಳ್ತಾ ಇದ್ಲು, ಹಂಗಾಗಿ ಅವಳಿಗೆ ಸ್ವಲ್ಪ ಆ್ಯಪಲ್ ಇತ್ತು, ಆ್ಯಪಲ್ನ ಕಟ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಆ ಮಕ್ಕಳೇ ಹಾಗೆ ಅಲ್ವಾ, ಏನಾದರೂ ಒಂಚೂರು ಕೊಟ್ಬಿಟ್ರೆ ಅವ್ರಿಗೊಂಥರ ಖುಷಿ, ಹಾಗಾಗಿ ಅವಳಿಗೂ ಕಟ್ ಮಾಡಿಕೊಡ್ತಾಯಿದ್ದೆ. ಈ ಥರ ಸೆಂಟ್ರಲ್ಲಿ ಏನಾದರೂ ಒಂದು ಕೊಡ್ತಾ ಇರ್ತೀನಿ, ಅವಳಿಗೂ ಕೂಡ ಚೆನ್ನಾಗಿ ರೂಢಿ ಆಗಿದೆ. ಸೊ ಇಷ್ಟಪಟ್ಟು ತಿಂತಾಳೆ. ಸೊ ಏನು ಮಾಡ್ತಿದ್ಯಾ ಮಮ್ಮಿ, ವೀಡಿಯೋ ಮಾಡ್ತಿದ್ಯಾ, ಮಾಡು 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 ಅಂತ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ಲು ನನಗೆ. ನಾನು ತಿನ್ಕೊಂಡಿರ್ತೀನಿ, ನಾನು ಗಲಾಟೆ ಮಾಡಲ್ಲ, ನೀನು ವೀಡಿಯೋ ಮಾಡು ಅಂತ ಹೇಳ್ತಾ ಇದ್ಲು. ಅವಳು ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ ತುಂಬಾ ನನಗೆ ಸಪೋರ್ಟಿವ್ ಆಗಿರ್ತಾಳೆ, ತುಂಬ ಸಪೋರ್ಟ್ ಮಾಡ್ತಾಳೆ, ನನಗೆ ಅದೇ ಖುಷಿ. ಸೊ ಅಲ್ಲಿ ಒಂದು ಹತ್ತು ನಿಮಿಷ ಕೂಡ ಆಗಿತ್ತು, ನೆಂದಿತ್ತು. ನೋಡಿ ಈಗ ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಗಟ್ಟಿಯಾಗಿ ಆಗೋಗಿದೆ, ಗಟ್ಟಿ ಮೊಸರು ಬರುತ್ತಲ್ವ ಆ ರೀತಿ ಆಗೋಗಿದೆ, ಅಷ್ಟು ಬೇಗ ನೆಂದೋಗಿತ್ತು. ಹಾಗೆ ನೀವು ಸಬ್ಬಕ್ಕಿ ಆಗಾಗೆ ಹಾಕಿಡಿ, ಅರ್ಧ ಗಂಟೆ ಮೇಲಾದರೂ ಸ್ವಲ್ಪ ಅದು ಅಷ್ಟು ಇದಾಗಿರಲ್ಲ. ಸೊ ಹಂಗಾಗಿ ಅದು ಪಕ್ಕ ಪರ್ಫೆಕ್ಟ್ ಆಗಬೇಕಂದ್ರೆ ಒಂದು ಎರಡು ಅವರ್ ಆದರೂ ಬೇಕೇ ಬೇಕು. ಈ ಥರ ಒಂದು ಟಿಪ್ಸ್ನ ಯೂಸ್ ಮಾಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನಾವು ಸೇಮ್ ಇದೇ ಥರನ ನೆನೆಸಿ ಗ್ರೈಂಡ್ ಮಾಡಿ ಇದು ಕೇಸರಿ ಬಾತ್ ಮಾಡ್ತಾರಲ್ವ, ಅದಕ್ಕೆ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ನಾನು ನಿಮಗೆ ಆ ರೆಸಿಪಿನ ತೋರಿಸ್ತೀನಿ. ಈಗ ನಾನು ಗ್ಯಾಸ್ ಸ್ಟೌವ್ನ ಆನ್ ಮಾಡಿಬಿಟ್ಟು ಇದಕ್ಕೆ ಒಂದು ಪಾತ್ರೆನ ಇಟ್ಬಿಟ್ಟು ಸೇಮ್ ಅದೇ ಕಪ್ಪಲ್ಲಿ ನಾನು ನಿಮಗೆ ಯಾವ ಕಪ್ಪಲ್ಲಿ ಮೆಷರ್ಮೆಂಟ್ ತೊಗೊಂಡು ತೋರಿಸಿದೆ ನೋಡಿ, ಅದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಕುದಿ ಬರೋ ಟೈಮ್ಗೆ ನಾನೀಗ ಸೇಮ್ ಮಸಾಲೆನ ರುಬ್ಕೊಂಡಿದ್ನಲ್ವ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಅದನ್ನು ಕೂಡ ಸೇರಿಸ್ಕೋತೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಕುದಿ ಬರಬೇಕು, ಅದು ಫ್ಲೇವರ್ ಎಲ್ಲ ನೀಟಾಗಿ ನೀರಲ್ಲಿ ಇಳಿಬೇಕು, ಅದುವರೆಗೂ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕಾಗತ್ತೆ. ಸೊ ನೀವು ಖಾರ ಎಷ್ಟು ತಿಂತೀರೋ ಅದಕ್ಕೆ ನೋಡಿಕೊಂಡು, ರುಚಿಗೆ ನೋಡಿಕೊಂಡು ನೀವು ಖಾರನ ಸೇರಿಸ್ಕೋಬೋದು. ಕೆಲವರು ಹಸಿಮೆಣ್ಸಿನ್ಕಾಯಿ ಇಷ್ಟಪಡಲ್ಲ, ಅಂಥವ್ರು ಒಣಗಿರೋ ಮೆಣಸಿನಕಾಯಿ ಕೂಡ ಸೇರಿಸ್ಕೋಬೋದು. ಇದು ನೀಟಾಗಿ ಚೆನ್ನಾಗಿ ಕುದಿ ಬರಬೇಕು. ಆಗ ಚೆನ್ನಾಗಿ ಕುದಿ ಬರೋ ಟೈಮ್ಗೆ ಆ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ನಾವು ಹಿಟ್ಟನ್ನು ನೆನೆಸಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ಲೇಮ್ ಕಮ್ಮಿ ಇಟ್ಕೊಂಡು ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ಸಬ್ಬಕ್ಕಿ ಸಾಬುದಾನ ಅಂತಾರಲ್ಲ, ಅದು ಬೇಗ ತಳ ಅಂಟೋ ಚಾನ್ಸಸ್ ಇರುತ್ತೆ, ಹಾಗೆಯೇ ಬೇಗ ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ನಾವು ತಳ ಅಂಟ್ತಿರೋ ಥರ ನೀಟಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಸ್ವಲ್ಪ ಸ ಸ್ವಲ್ಪ ಜೋರಾಗಿ ಇಟ್ಕೊಂಡೇ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೇನಿಲ್ಲ ಅಂದರೂ ಒಂದು ಆರು ನಿಮಿಷ ಚೆನ್ನಾಗಿ ಬೇಯಬೇಕಾಗತ್ತೆ. ಒಂದು ಕನ್ಸಿಸ್ಟೆಂಟಿಯಲ್ಲಿ ಬರಬೇಕದು, ಸ್ವಲ್ಪ ಗಟ್ಟಿಯಾಗಿ ಒಂಥರ ಜೆಲ್ ರೂಪದಲ್ಲಿ ಬರಬೇಕು. ಅದುವರೆಗೂ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ಕರೆಕ್ಟಾಗಿ ಒಂದು ಆರರಿಂದ ಏಳು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಆವಾಗಿರೋದಕ್ಕೂ ಇವಾಗಿರೋದಕ್ಕೂ ಎಷ್ಟು ಮಂದ ಬಂದಿದೆ ಅಂತ ಅಂದ್ಬಿಟ್ಟು. ಈ ಥರ ತೀರ ಗಟ್ಟಿ ಆಗಬಾರ್ದು, ತೀರ ತೆಳು ಆಗಬಾರ್ದು, ಅದಕ್ಕೆ ತಕ್ಕಂತೆ ಕರೆಕ್ಟಾಗಿರಬೇಕು, ಆವಾಗ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು, ನೀರು ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಗಟ್ಟಿ ಮಾಡ್ಕೊಬೋದು, ಆದರೆ ಕಮ್ಮಿ ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸಂಡಿಗೆ ಹಾಳಾಗುತ್ತೆ. ಮತ್ತು ಇದು ಅಳತೆ ಪ್ರಕಾರ ಕರೆಕ್ಟಾಗಿ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ಈಗ ಇಷ್ಟು ಗಟ್ಟಿಯಾಗಿ ಆಗಿದೆ. ಈಗ ನೋಡಿ, ಸಣ್ಣಕ್ಕೆ ಇಟ್ಟಿದ್ದೀನಿ ನಾನು ಫ್ಲೇಮು. ಈಗ ಒಂದು ಲೈಟ್ ಲೈಟಾಗಿ ಕುದಿ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಸೇರಿಸ್ಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಫಸ್ಟೇ ಹಾಕ್ಕೊಂಡು ಚೆನ್ನಾಗಿ ಕುದಿಸೋದಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಈ ಟೈಮಲ್ಲಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ತಳ ಅಂಟದೆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಚೆನ್ನಾಗಿ ಬರುತ್ತೆ. ಕಿಟಕೀಲಿ ಬಿಸಿಲು ನೋಡ್ತಾರೆ ನನಗೆ ತಲೆ ತಿರುಗ್ತಾಯಿತ್ತು, ಹೆಂಗಪ್ಪ ಈ ಬಿಸಿಲಲ್ಲಿ ಹೋಗಿ ಮಾಡೋದು ಅಂತ. ನಿಜವಾಗ್ಲೂ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ತೋಟಗಳ ಕೆಲಸ ಮತ್ತು ಈ ಇದರಲ್ಲೆಲ್ಲ ಏನಪ್ಪ ಗಾರೆ ಕೆಲಸ ಎಲ್ಲ ಮಾಡ್ತಾರಲ್ಲ, ನಿಜವಾಗ್ಲೂ ಯಪ್ಪ ಹೆಂಗೆ ಮಾಡ್ತಾರೋ ಅನಿಸ್ಬಿಡುತ್ತೆ. ಅಷ್ಟು ಬಟ್ಟೆ ಒಣಗಾಕೋಕ್ಕಾಗಲ್ಲ ನಮಗೆ, ಅಷ್ಟು ಬಿಸಿಲು. ನಾನು ಮೇಲೆ ಬಂದೆ ನೋಡಿ, ಇದು ಸಂಡಿಗೆನ ಹಾಕೋದಕ್ಕೆ ರ್ಯಾಪರ್ ಬರುತ್ತೆ, ಅದನ್ನು ಬೇಕಾದರೂ ಹಾಕ್ಕೋಬೋದು. ಇಲ್ಲ ಅಂದರೆ ಆ ಥರದ್ದು ಇಲ್ಲ ಅಂತಂದರೆ ಒಂದು ಸೀರೆನೋ ವೇಲೋ ದೊಡ್ಡದಾಗಿ ಅದನ್ನು ನೀಟಾಗಿ ತ್ಯಾವದ ಬಟ್ಟೆ ಮಾಡಿಬಿಟ್ಟು ಅದ್ರ ಮೇಲೆ ನಾವು ಈ ಥರ ಒಂದು ಸ್ಪೂನಲ್ಲಿ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೋಡಿಕೊಂಡು ಹಾಕ್ಬೋದು. ಇದು ಕರೆಕ್ಟಾಗಿರುತ್ತೆ. ಸೊ ಅದನ್ನು ನಾವು ಅಗಲ ಮಾಡಿ ಇದು ಮಾಡಿ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಂದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ತೀರಾ ತೆಳುವಾಗೋದಕ್ಕೂ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ.
ಇವಾಗ ಸಂಡಿಗೆ ಎಲ್ಲ ಹಾಕ್ಬಿಟ್ಟು ಬಂದೆ. ಯಪ್ಪ ಎಷ್ಟು ಬಿಸಿಲಿದೆ ಗೊತ್ತಾ, ಸಿಕ್ಕಾಪಟ್ಟೆ ಬಿಸಿಲಿದೆ ಮೇಲೆ. ಒಂದು ಸೆಕೆಂಡ್ ನಿಂತ್ಕೊಳ್ಳೋಕ್ಕಾಗಲ್ಲ. ಬೇಗ ಸಂಡಿಗೆ ಅಂತೂ ಹಾಕಿದ ತಕ್ಷಣ ಬೇಗ ಅದು ಫುಲ್ಲು ಡ್ರೈ ಆಗ್ತಾನೆ ಇತ್ತು. ಅದಕ್ಕೆ ಬೇಗ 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 ಹಾಕ್ಬಿಟ್ಟು ಬಂದಿದ್ದೆ. ನನ್ನ ಮಗಳು ಬೇರೆ ಬಂದಿದ್ಲ, ಸೊ ಮೇಲೆ ಅವಳು ಬಿಸಿಲಲ್ಲಿ ಬೇರೆ ಓಡಾಡ್ತಿದ್ಲಮ್ಮ, ತಲೆನೋವು ತಲೆನೋವು ಅಂತ ಇದ್ಲು. ಅವಳು ಹೋಗು ಅಂದರೂ ಕೇಳ್ತಾ ಇಲ್ಲ. ಇನ್ನು ಕೆಳಗಡೆ ನಾನಿರೋದಿಲ್ವಲ್ಲ, ಹಂಗಾಗಿ ಸರಿ ಅಂತ ಬೇಗ ಹಾಕ್ಬಿಟ್ಟು ಬಂದೆ. ಕರೆಕ್ಟಾಗಿ ಒಂದು ಒನ್ ಟೆನ್ ಹಪ್ಳ ಅಂತೂ ಆಯಿತು. ಕರೆಕ್ಟಾಗಿ ಒಂದು ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡ್ರೆ, ಮೆಜರ್ಮೆಂಟ್ ಪ್ರಕಾರ ನಾವು ಹಾಕಿದ್ದೀವಿ ಅಂತಂದರೆ ಹಂಡ್ರೆಡ್ ಹಪ್ಳಗಿಂತ ಒಂದು ಹತ್ತು ಹಪ್ಳ ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ನಾವು ಯಾವ ರೀತಿ ಯಾವ ಶೇಪಲ್ಲಿ ಎಷ್ಟು ಹಾಕ್ತೀವಿ ಅನ್ನೋದು
ಮೇಲೆ ಡಿಪೆಂಡು ಅಷ್ಟೇ, ಇನ್ನೇನಿಲ್ಲ ಅಷ್ಟೇ. ಸೊ ಒಂದು ಕೆಲಸ ಮುಗೀತು. ಸೊ ಈಗ ಏನಪ್ಪ ಅಂತಂದರೆ, ನಾನು ನಿಮಗೆ ಅವಾಗೇ ಹೇಳ್ತಾ ಇದ್ದೆ, ಸೊ ಯಾವ ರೀತಿ ನಾವು shop ಓಪನ್ ಮಾಡ್ತೀವ ಅಥವಾ ಏನು ಮಾಡ್ತೀವಿ ಹೇಗೆ ಅಂತಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೆ. ಸೊ ನಾನು ಆವಾಗಲೇ ಹೇಳಿರೋ ಪ್ರಕಾರ ಬಜೆಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟು ಬಜೆಟ್ ಹಾಕೋ ಪೊಸಿಷನಲ್ಲಂತೂ ನಾವಿಲ್ಲ. ಸೊ ಹಂಗಾಗಿ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಪ್ಪ ಅಂತಂದರೆ, ಮನೇಲೇ ಮಾಡ್ಕೊಂಬಿಡೋಣ, ಮನೇಲೇ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟಿಂಗ್ ಅಲ್ವಾ. ಸೊ ಹಂಗಾಗಿ ಸೊ ನನಗೆ ಮೇಕಪ್ ಆರ್ಡರ್ಸ್ ಅಂತೂ ಸಿಗ್ತಾ ಇದೆ. ಸೊ ಹಂಗಾಗಿ ನಾನೀಗ shop ಮಾಡೋದಕ್ಕೆ ನಾವು ಒಂದು ಮನೆ ರೆಂಟಿಗೆ ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ನಾನು ಅದನ್ನು ಕೂಡ ನಾನು ಮನೆ ಕೂಡ ಕೇಳಿದ್ದೆ. ಸೊ ಆ ಮನೆನಾದರೂ ಕೊಟ್ಟರೆ ಅದನ್ನಾದರೂ ಏನಾದರೂ ಚೇಂಜಸ್ ಮಾಡ್ಕೊಂಡು ಮಾಡ್ಕೋಬೋದು ಅಂತಂದ್ಬಿಟ್ಟು. ಸೊ ನಮಗೆ ಮನೆ ಇ ಎಮ್ I ಇರೋದ್ರಿಂದ ನಾನು ಅದನ್ನು ಕೂಡ ನಾನು ಏನು ಟಚ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಸರಿ ಏನು ಮಾಡೋದು ಏನು ಮಾಡೋದು ಅಂತಲೇ ಕನ್ಫ್ಯೂಷನಲ್ಲೇ ಇದೆ ಇನ್ನೂ ಕೂಡ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಸರಿ ಮನೇಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಡಬಲ್ ಬೆಡ್ರೂಮ್ ಇರೋದು. ಸೊ ಒಂದು ರೂಮಲ್ಲಿ ಫುಲ್ ನೀಟಾಗಿ ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕ್ಕಪಕ್ಕ ಪರಿಚಯ ಇರೋರೆಲ್ಲ ಐಬ್ರೋಗೆ ಮತ್ತು ವ್ಯಾಕ್ಸ್ಗೆ ಎಲ್ಲ ಬರ್ತಾನೆ ಇದ್ದಾರೆ, ಅವ್ರಿಗೆಲ್ಲ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಹಂಗಾಗಿ ಇಲ್ಲೇ ಯಾಕೆ ನಾನು ಸ್ಟಾರ್ಟ್ ಮಾಡಬಾರ್ದು, ಇಲ್ಲೇ ಯಾ ಎಲ್ಲ ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡ್ಕೋಬಾರ್ದು ಅಂತಂದ್ಬಿಟ್ಟು ನಾನು ಪ್ಲ್ಯಾನಿಂಗಲ್ಲಿ ಇದ್ದೀನಿ ಆ್ಯಕ್ಚುಲಿ. ಸೊ ಯಾವ ರೀತಿ ಮಾಡ್ತೀನಿ, ಮುಂದೆ ಯಾವ್ಯಾವ ರೀತಿ ನಾನು ಪ್ರಿಪೇರ್ ಮಾಡ್ಕೋತೀನಿ, ಹೆಂಗೆ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೂಡ ನಿಮಗೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಮ್ಮದು ಯಾವ ರೂಮಲ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು ಆ್ಯಕ್ಚುಲಿ. ನನ್ನ ಮಗಳದು ಆಟ ಸಾಮ್ಸು ಆಟ ಸಾಮಾನು ಮತ್ತು ಟಾಯ್ಸ್ ಇತ್ತು, ತುಂಬ ದೊಡ್ಡ ದೊಡ್ಡದು ಎಲ್ಲ, ಸೈಕಲ್ಸು ಎಲ್ಲ ನಾನು ಈ ಒಂದು ರೂಮಲ್ಲಿ ಇಟ್ಬಿಟ್ಟಿದ್ದೆ. ನಾವು ಇನ್ನೊಂದು ರೂಮಲ್ಲಿ ಮಲ್ಕೊಂಡ್ರು ಒಂದು ರೂಮಲ್ಲಿ ನಾನು ಅವಳದೇ ಐಟಮ್ಸ್ ಎಲ್ಲ ಇಟ್ಬಿಟ್ಟಿದ್ದೆ. ಸೊ ಆ ರೂಮಲ್ಲಿ ಖಾಲಿ ಮಾಡಿಬಿಟ್ಟು ಏನೇನು ಐಟಮ್ಸ್ ಇದೆ ಅದನ್ನೆಲ್ಲ ಖಾಲಿ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಈ ಯಾವ ರೂಮು ಅಂತ ಬನ್ನಿ ತೋರಿಸ್ತೀನಿ ನಿಮಗೆ. ಇದು ಕಿಚನ್ನು. ಇದು ಆ್ಯಕ್ಚುಲಿ ಒಂದು ರೂಮು. ಸೊ ಇಲ್ಲಿ ದೇವ್ರ ಮನೆ, ಇದು ಹಾಲು. ಸೊ ಇಲ್ಲಿ ವಾಶ್ರೂಮ್ ಇರೋದು. ಇದು ಬಂದು ಇನ್ನೊಂದು ರೂಮು, ಓಕೆನಾ, ಇನ್ನೊಂದು ರೂಮ್ ಇರೋದು. ಸೊ ಈ ರೀತಿ ಇದೆ. ಸೊ ಆ್ಯಕ್ಚುಲಿ ಇಲ್ಲಿ ಬಂದು ಇಲ್ಲೊಂದಷ್ಟು ಐಟಮ್ಸ್ ಎಲ್ಲ ನಾನು ಇಟ್ಬಿಟ್ಟಿದ್ದೆ. ಇಲ್ಲಿ ಜಾಗನೇ ಇರಲಿಲ್ಲ ಫಸ್ಟ್ ಆಫ್ ಆಲು. ಇಲ್ಲಿ ಫುಲ್ಲು ಮೇಲೆ ಎಲ್ಲ ಫುಲ್ಲು ಯಾವುದ್ಯಾವುದೋ ಹಳೆ ಐಟಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಎತ್ತಿ ಮೇಲೆ ಹಾಕಿದ್ದೀನಿ. ಇಲ್ಲಿ ಏನೂ ಇಲ್ಲ, ಇಲ್ಲಿ ಜಸ್ಟ್ ನಂದು ನಂದು ಮೇಕಪ್ ಕಿಟ್ಟು. ಅಲ್ಲಿ ಬಂದು ನಾನು ಸ್ವಲ್ಪ ಮೊದಲೆಲ್ಲ ಕುಚ್ಚೆಲ್ಲ ಹಾಕ್ತಾಯಿದ್ದಿದ್ದು ಸ್ವಲ್ಪ ಐಟಮ್ಸ್ ಇದೆ. ಮಿಷಿನೆಲ್ಲ ಲಾಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದೆ ನಾನು. ಸೊ ಅದ್ರದ್ದು ಐಟಮ್ಸ್ ಎಲ್ಲ ಇದೆ. ಇದು ನನ್ನ ಮಗಳದ್ದು ಒಂದು ಚೇರ್ ಎಕ್ಸ್ಟ್ರಾ ಆಗಿಬಿಟ್ಟಿದೆ. ಎಲ್ಲ ಆಲ್ಮೋಸ್ಟ್ ನಾನೆಲ್ಲ ಎತ್ತಿ ಮೇಲೆ ಹಾಕ್ಬಿಟ್ಟಿದ್ದೀನಿ. ಅವಳ್ದು ಯಾವುದೋ ಐಟಮ್ಸ್ ನಾನು ಯಾವುದೂ ಇಟ್ಟಿಲ್ಲ. ಸೊ ಈ ಮಿಷಿನು ಕುಲ ಕೂಡ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮಿಷಿನ್ ನನಗೇನು ಯೂಸ್ ಆಗ್ತಾ ಇಲ್ಲ. ಸೊ ಹಂಗಾಗಿ ನಾನು ಬಂದು ಮೇಕಪ್ ಫೀಲ್ಡಿಗೆ ಬಂದುಬಿಟ್ಟಿರೋದ್ರಿಂದ ಈ ಮಿಷಿನ್ ನನಗೆ ಯೂಸ್ ಆಗ್ತಾ ಇಲ್ಲ. ಸೊ ಚಿಕ್ಕ ಮಿಷಿನ್ ಯಾವುದಾದ್ರು ಸಣ್ಣ ಪುಟ್ಟ ಸ್ಟಿಚಸ್ ಮಾಡ್ಕೊಳ್ಳೋದಕ್ಕೆ ಈ ಮಿಷಿನ್ ಇಟ್ಕೊಳ್ಳೋಣ, ಸಣ್ಣ ಸಾರಿ ಚಿಕ್ಕ ಮಿಷಿನ್ ತೊಗೊಳ್ಳೋಣ, ಇದನ್ನು ಸೇಲ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಡ್ರೆಸ್ಸಿಂಗ್ ಟೇಬಲ್ಲು ಅಲ್ಲಿತ್ತು.
ಆ ರೂಮಲ್ಲಿತ್ತು ಆ್ಯಕ್ಚುಲಿ. ಇಲ್ಲಿ ಬಂದು ನನಗೆ ಐಬ್ರೋಗೆ ವ್ಯಾಕ್ಸ್ಗೆ ಮಾಡಿಸ್ಬೇಕು ಅಂತ ಕೇಳ್ತಾಯಿದ್ರು. ಹಂಗಾಗಿ ಐಬ್ರೋ ಐಬ್ರೋಗೆ ಮತ್ತು ವ್ಯಾಕ್ಸ್ಗೆ ಕ್ಲೈಂಟ್ಸ್ ಬರ್ತಾನೆ ಇದ್ದರು. ಹಂಗಾಗಿ ಸರಿ ಇನ್ನೇನು ಮಾಡೋದು, ಇಲ್ಲ ಈ ರೂಮಲ್ಲಿ ಒಂದು ಮಿರರ್ ಬೇಕಲ್ಲ, ಏನಾದರೂ ಸೇಫ್ಟಿ ಮಾಡ್ಬೇಕು, ನಾನು ಅಲ್ಲಿ ಇಟ್ಕೊಂಡೆ ಮಾಡೋದಕ್ಕಾಗಲ್ಲ. ಆ ರೂಮಲ್ಲಂತೂ ಜಾಗ ಇಲ್ಲ, ಬೆಡ್ಡೆಲ್ಲ ಇರೋದ್ರಿಂದ ಆ ರೂಮಲ್ಲಂತೂ ಜಾಗ ಇಲ್ಲ. ಹಂಗಾಗಿ ಅಲ್ಲಿರೋ ಡ್ರೆಸ್ಸಿಂಗ್ ಟೇಬಲ್ನ ಇಲ್ಲಿ ತೊಗೊಂಬಂದಿಟ್ಟೆ. ಇಲ್ಲೊಂದು ಸ್ವಲ್ಪ ಹಾಸಿಗೆ ಅದು ಇದು ಸಣ್ಣ ಪುಟ್ಟ ಇತ್ತು, ಅದನ್ನು ಎತ್ಕೊಂಡೋಗಿ ನಾನು ಆ ರೂಮಲ್ಲಿ ಹಾಕಿದ್ದೀನಿ. ಇಲ್ಲೊಂದು ವಾಷಿಂಗ್ ಮಿಷಿನ್ ಒಂದಿದೆ, ಇಲ್ಲೊಂದು ಎರಡು ಐಟಮ್ಸ್ ಇದೆ. ಇದು ಬಂದು ನಂದು ಸ್ಯಾರಿ ಪ್ರಿಪ್ಲೇಟಿಂಗ್ ಮಾಡೋದು ಟೇಬಲ್ಲು. ಹಂಗಾಗಿ ಇದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಇಲ್ಲೊಂದಷ್ಟು ಸ್ವಲ್ಪ ಸಣ್ಣ ಪುಟ್ಟ ಐಟಮ್ನ ಸೆಟಪ್ ಮಾಡೋಣ, ಇಲ್ಲೇ ಇದನ್ನೇ ಒಂದು ಪಾರ್ಲರ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಪ್ರತಿಯೊಂದು ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ವೀಡಿಯೋನ ಹಾಕ್ತಾ ಇರ್ತೀನಿ, ಯಾವ್ಯಾವ ರೀತಿ ನಾನೆಲ್ಲ ಸೆಟಪ್ ಮಾಡ್ಕೋತೀನಿ, ಯಾವ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ನಾನು ಏನೂ ಮಾಡ್ಕೊಂಡಿಲ್ಲ, ಸದ್ಯಕ್ಕೆ ನಾನು ಮಾಡ್ಕೊಂಡಿರೋದಿಷ್ಟೇ. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ನಿಮಗೆ ತೋರಿಸಿದ್ನಲ್ವ, ಆತ ಅದನ್ನು ಮಾಡಿಟ್ಕೊಂಡಿದ್ದೀನಿ. ಸೊ ನನಗೆ ಏನೇನು ಬೇಕೋ ಪ್ರಾಡಕ್ಟ್ಸು ಅದನ್ನ ಮಾತ್ರ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನನಗೆ ಕ್ಲೈಂಟ್ಸ್ಗೆ ಕಂಫರ್ಟಬಲ್ ಆಗಿರಬೇಕು. ಸೊ ನಾನು ಅದಕ್ಕೆ ತಕ್ಕಂತೆ ನಾನು ಮಾಡ್ಕೋಬೇಕು ಅಂತಂದರೆ ಒಂದಷ್ಟು ಐಟಮ್ಸ್ನ ನಾನು ತೊಗೊಂಡು ಬರಲೇಬೇಕು. ಹಾಗಾಗಿ ಐಟಮ್ಸ್ನು ಕೂಡ ನಾನು ಜಾಸ್ತಿ ನಾನು ಹಾಕೋದಕ್ಕೆ ಹೋಗಲ್ಲ, ಸಿಂಪಲ್ಲಾಗೆ ಮಾಡ್ಕೋತೀನಿ. ಸೊ ಇದರಲ್ಲೇ ಗ್ರೋತ್ ಆಗ್ತಾ ಆಗ್ತಾ ಸ್ವಲ್ಪ ದೊಡ್ಡದಾಗಿ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡುವ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ಗೂ ಸ್ವಲ್ಪ ತುಂಬ ಆಸೆ ಇದೆ ಇವಳಿಗೆ ಪಾರ್ಲರ್ ಓಪನ್ ಮಾಡಿಕೊಟ್ಬಿಡೋಣ ಅಂತ. ಸೊ ಮಾಡಿಕೊಟ್ಬಿಡೋಣ, ಮಾಡಿಕೊಡೋದು ಹೆಚ್ಚಲ್ಲ, ಸೊ ಅದಕ್ಕೆ ತಕ್ಕಂತೆ ಬಜೆಟು ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಒಳ್ಳೆಯದು. ಏಕ್ದಮ್ ನಾವು ಸ್ಟಾರ್ಟಿಂಗೇ ಎತ್ಬಿಟ್ಟು ಅಂಗಡಿ ಮೇಲೆ ಹಾಕೋದು ಅಷ್ಟು ನನಗೆ ಬೇಡ ಅಂತ ನನಗೂ ಅನಿಸ್ತಾ ಇದೆ. ಸೊ ಬಜೆಟ್ ಇದ್ದರೆ ಏನು ಪ್ರಾಬ್ಲಮ್ ಇರಲ್ಲ, ಇಲ್ಲ ಅಂದಾಗ ಸ್ಟಾರ್ಟಿಂಗ್ ನಾವು ಅಷ್ಟು ಮಾಡೋದು ಬೇಡ. ಹಾಗಾಗಿ ಈ ರೂಮಲ್ಲೇ ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಒಪಿನಿಯನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಬೇರೆ ಯಾವ ರೀತಿ ನಿಮ್ಗೆ ಏನಾದರೂ ಪ್ಲ್ಯಾನ್ಸ್ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಸೊ ನಾನು ಕೂಡ ಚೇಂಜಸ್ನ ಮಾಡ್ಕೋತೀನಿ. ಸೊ ನಾನು ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಈ ಡ್ರ ಡ್ರೆಸ್ಸಿಂಗ್ ಟೇಬಲ್ ಸಣ್ಣ ಪುಟ್ಟ ಐಟಮ್ಸ್ನ ಇಟ್ಕೊಂಡಿದ್ದೇನೆ ಅಷ್ಟೇ. ಇನ್ನು ಸ್ಟೋರೇಜ್ಗೆ ಆಗೋ ಥರ ನಾನು ಇನ್ನೇನು ಇಟ್ಕೊಂಡಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲೊಂದಷ್ಟು ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ. ಪೆಡಿಕ್ಯೂರು, ಮೆನಿಕ್ಯೂರು, ಮತ್ತು ವ್ಯಾಕ್ಸು, ಮತ್ತು ಥ್ರೆಡ್ಡಿಂಗ್ಗೆ ಏನೇನು ಬೇಕು, ಮತ್ತು ಇದು massage oils, tan packs, scrubs, ಈ ಥರ ಮಾಯ್ಶ್ಚರೈಸರು, ಕ್ಲೆನ್ಸರು, ಈ ರೀತಿ ಸಣ್ಣ ಪುಟ್ಟ ಒಂದಷ್ಟು ಐಟಮ್ಸ್ನ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನು ಇನ್ನೂ ಐಟಮ್ಸ್ನ ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡಿಬಿಟ್ಟು ನಾನು ಸೆಟಪ್ ಮಾಡ್ಕೋಬೇಕಾಗತ್ತೆ. ಸೊ ಹಂಗಾಗಿ ನಾನು ಇನ್ನೂ ಸದ್ಯಕ್ಕೆ ಏನೂ ಮಾಡ್ಕೊಂಡಿಲ್ಲ, ನೋಡೋಣ. ಇಲ್ಲೇ ಇದಕ್ಕೆ ತಕ್ಕಂತೆ ಇವಾಗ ಸಣ್ಣ ಪುಟ್ಟ ಕಸ್ಟಮರ್ಸು ಬರ್ತಾ ಇರೋದ್ರಿಂದ ನನಗೆ ಇಷ್ಟು ಸಾಕು ಇವಾಗ ಸದ್ಯಕ್ಕೆ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು.
ಈಗ ನನಗೆ ಇನ್ನು ನನಗೆ ನನ್ನ ಪ್ರಕಾರ ಇನ್ನೂ ಒನ್ ಮಂತ್ ಕ್ಲಾಸಸ್ ಇರ್ಬೋದು. ಆಲ್ಮೋಸ್ಟ್ ಮುಗೀತು ಎಲ್ಲ ಕ್ಲಾಸಸ್ಸು. ನಾನು ಸೆಂಟ್ರಲ್ಲಿ ಬರ್ತಾ ಇರೋದು ಹ್ಯಾಂಡ್ ಪ್ರಾಕ್ಟೀಸು ನಮಗೆ ಕೊಡ್ತಾ ಇರೋದ್ರಿಂದ ಸೊ ನನಗೆ ಏನೂ ರಿಸ್ಕ್ ಅನ್ನಿಸ್ತಾ ಇಲ್ಲ. ಥ್ರೆಡ್ಡಿಂಗು, ವ್ಯಾಕ್ಸಿಂಗು ಎಲ್ಲ ಆಲ್ಮೋಸ್ಟ್ ನಾನೆಲ್ಲ ಮಾಡ್ತಾ ಇರೋದ್ರಿಂದ ನನಗೇನು ಅನ್ನಿಸ್ತಾ ಇಲ್ಲ. ಸರಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಮಗೆ ಹೇರ್ ಕಟ್ ಸ್ಟಾರ್ಟ್ ಆಗಿದೆ. ಸೊ ಅದೆಲ್ಲ ಸ್ವಲ್ಪ ಕ್ಲಾಸಸ್ ಎಲ್ಲ ಮುಗಿದ್ಮೇಲೆ ಈ ಮಂತಲ್ಲಿ ಕಂಪ್ಲೀಟ್ ಆಗುತ್ತೆ. ಈ ಮಂತಲ್ಲಿ ಕಂಪ್ಲೀಟ್ ಆಗೋಕ್ಕೆ ಸೊ ನನಗೆ ತುಂಬ ಅಂದರೆ ತುಂಬ ಕೆಲಸಗಳಿದೆ. ನನಗೆ ಎಲ್ಲಿ ತಲೆ ಹೋಗಬೇಕು, ಎಲ್ಲಿ ಏನು ಕೆಲಸ ಮಾಡಬೇಕಂತ ಗೊತ್ತಾಗ್ತಾನೆ ಇಲ್ಲ. ಇನ್ನೂ ಹೋಗಿ ನಾನು ಐನೂರನ್ನ ಕೇಳಿಲ್ಲ, ಯಾವ ಹೆಸರಲ್ಲಿ ಚೆನ್ನಾಗಿ ಆಗಿ ಬರತ್ತೆ ಅಂತಂದ್ಬಿಟ್ಟು. ಸೊ ಇನ್ಸ್ಟಾ I D ಮಾತ್ರ ಸುಮ್ಮನೆ ಬೇರೆ ಇಟ್ಟಿದ್ದೀನಿ ಅಷ್ಟೇ. ಸೊ ನನಗೆ ಪಾರ್ಲರ್ಗೆ ಮತ್ತು ನಾನು ಮೇಕಪ್ಗೆಲ್ಲ ವಿಸಿಟಿಂಗ್ ಕಾರ್ಡ್ಸ್ ಎಲ್ಲ ಮಾಡಿಸ್ಬೇಕಾಗತ್ತಲ್ವ. ಸೊ ಅದಕ್ಕೆ ಯಾವ್ದು ಹೆಸ್ರು ಕೊಡೋದು, ಯಾವ್ದು ಹೆಸ್ರು ಕೊಟ್ಟರೆ ಓಕೆ ಆಗುತ್ತೆ ಅಂತಂದ್ಬಿಟ್ಟು ನಾನು ನೋಡಬೇಕು. ಹಂಗಾಗಿ ನಾನು ಐನೂರನ್ನ ಕೇಳ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಯಾವ ಹೆಸರು ನಮಗೆ ಕೂಡಿ ಬರುತ್ತೆ, ಯಾವ್ದು ಆಗಿ ಬರುತ್ತೆ ಅಂತ ನೋಡಿಕೊಂಡು ಐನೂರನ್ನ ಕೇಳ್ಕೊಂಡು ಬಂದು ಮತ್ತು ನಾನು ಗೂಗಲೆಲ್ಲ ಆ್ಯಡ್ ಮಾಡಿಸ್ಬೇಕು. ಗೂಗಲ್ ನೇಮ್ ಆ್ಯಡ್ ಮಾಡಿಸ್ಬಿಟ್ಟು ಲೊಕೇಶನ್ನ ಪುಟ್ ಮಾಡಿದ್ರೆ ಸೊ ಇಲ್ಲೆಲ್ಲ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂದರೆ ಇಲ್ಲೆಲ್ಲ ಅಪಾರ್ಟ್ಮೆಂಟ್ಸು ಎಲ್ಲ ಇರೋದ್ರಿಂದ ಸ್ವಲ್ಪ ಬರ್ತಾರೆ. ಸೊ ಸ್ವಲ್ಪ ಇದರಿಂದನೇ ಗ್ರೋತ್ ಆಗೋಣ, ಆಮೇಲೆ ಬೇಕಾದರೆ ಮಾಡ್ಕೋಬೋದು ಅಂತ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದೀನಿ. ಸೊ ಹಂಗಾಗಿ ಮೇಕಪ್ಸು ಆರ್ಡರ್ಸ್ಗೆಲ್ಲ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ದುಡ್ಡನ್ನ ಸೇವಿಂಗ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಆಮೇಲೆ ದೊಡ್ಡದಾಗಿ ಪ್ಲ್ಯಾನ್ ಮಾಡೋಣ, ಸಡನ್ನಾಗಿ ಬೇಡ ಅಂತ ನೋಡೋಣ. ಸೊ ನಿಮ್ಮ ಒಪಿನಿಯನ್ಸು ಯಾವ್ಯಾವ ರೀತಿ ಇದೆ ಅಂತಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸೊ ಹಾಗೆಯೇ ಮುಂದಕ್ಕೂ ನಾನು ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀನಿ, ನಾನು ಏನೇನೆಲ್ಲ ಇನ್ಕ್ಲೂಡ್ ಮಾಡ್ತೀನಿ ನನ್ನ ಚಿಕ್ಕ ಪುಟ್ಟ ಮನೆಯಲ್ಲೇ ಮಾಡ್ತಿರೋ ಪಾರ್ಲರ್ಗೆ ಅಂತಂದ್ಬಿಟ್ಟು ನಿಮಗೆ ವ್ಲಾಗ್ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗೆಯೇ ಬ್ರೈಡಲ್, ನಾನ್ ಬ್ರೈಡಲ್ ಯಾವುದೇ ರೀತಿ ಮೇಕಪ್ ಮೇಕಪ್ ಆರ್ಡರ್ ಬುಕ್ಕಿಂಗೋಸ್ಕರ ಸ್ಕ್ರೀನ್ ಮೇಲೆ ನನ್ನ ನಂಬರ್ನ ಹಾಕಿರ್ತೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಮೆಸೇಜ್ ಕೂಡ ಮಾಡ್ಬೋದು. ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಕಾಸ್ಟು ಪ್ರೈಸ್ ಎಲ್ಲ ನಿಮ್ಗೆ ಅದರಲ್ಲೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಷ್ಟೇ. ಸೊ ನಾನು ಸಂಡಿಗೆ ಹಾಕಿದ್ನಲ್ವ, ಅದು ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಇವತ್ತೇ ತೋರ್ಸೋಕ್ಕಾಗಲ್ಲ, ಅದೊಂದು ಟೂ ಡೇಸ್ ಒಣಗಬೇಕು, ಹಂಗಾಗಿ ಅದನ್ನು ಬಿಟ್ಬಿಟ್ಟಿದ್ದೀನಿ. ಸೊ ನಾಳೆ ಇಲ್ಲ ನಾಡಿದ್ದು ಯಾವ್ದಾದ್ರು ವ್ಲಾಗ್ನ ನಾನು ನಿಮ್ಗೆ ಅಪ್ಲೋಡ್ ಮಾಡಿದ್ರೆ ಆ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಸಂಡಿಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ತುಂಬ ಸಲ ಟ್ರೈ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಹಂಗಾಗಿ ನಿಮಗೆ ತೋರಿಸ್ದೆ. ನೀವು ಕೂಡ ಟ್ರೈ ಮಾಡಿ. ಈ ಬೇಸಿಗೆಯಲ್ಲಿ ಬೇಗ ಡ್ರೈ ಆಗಿಬಿಡುತ್ತೆ ನಿಜವಾಗ್ಲೂ, ಅದಕ್ಕೆ ಎಲ್ಲರೂ ಬೇಸಿಗೆಯಲ್ಲಿ ಮಾಡೋದು ಆರಾಮಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಮಕ್ಳಿಗೆಲ್ಲ ಸಂಡಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಔಟ್ಸೈಡ್ ಫುಡ್ಗಳಿಗಿಂತ ಈ ಸಂಡಿಗೆ, ಚಕ್ಲಿ, ಈ ಥರ ನಿಪ್ಪಟ್ಟು ಈ ಥರ ಎಲ್ಲ ಮಾಡಿ ಕೊಡ್ತಾರೆ. ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಸ್ ಬರ್ತಾ ಇರ್ತವೆ. ಸೊ ಮಕ್ಕಳಿಗೆ ಆದಷ್ಟು ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಿಬಿಟ್ಟು ಈ ರೀತಿ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ, I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಹಾಗೆಯೇ ಬ್ರೈಡಲ್ ಬುಕ್ಕಿಂಗ್ ಅಥವಾ ನಾನ್ ಬ್ರೈಡಲ್ ಮೇಕಪ್ ಎನಿ ಎಂಕ್ವೈರಿಗೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye ಹೇಳು ಚಿನ್ನಿ.
Bye.
Bye, thank you.
Cake.
Thank you so much.
Cake so much.
Bye bye.
Bye bye.
<laughs> Okay, bye bye.